ನನ್ನ ಜೊತೆ ಇದೀಗ ಈ ಸಿನಿಮಾದ ಪ್ರೊಡ್ಯೂಸರ್ ಅನ್ನದಾತರು ಜಾಯಿನ್ ಆಗಿದ್ದಾರೆ ಕೇಶವ್ ಸರ್. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಮ್ಮ.
ಸರ್ ನಗು ಚೆನ್ನಾಗಿದೆ ಸರ್, ಗೆಲುವಿನ ಖುಷಿಯಲ್ಲಿದ್ದೀರಾ?
ಹೌದಮ್ಮ, ಹೌದು.
ತುಂಬಾ ಎಫರ್ಟ್ ಹಾಕಿದ್ದೀರಿ.
ಹ್ಞೂ, ಹೌದು.
ಮೊದಲ ಸಿನಿಮಾ, ಸಿನಿಮಾ ಅಂದ್ರೆ ಯಾಕೆ ಸರ್ ಆಸೆ?
ಚಿಕ್ಕ ವಯಸ್ಸಿಂದ ಸಿನಿಮಾ ನೋಡ್ತಾ ಇದ್ವಿ, ನಾವೊಂದು ಸಿನಿಮಾ ತೆಗಿಯೋಣ ಅಂತ ಮುಂದಕ್ಕೆ ಬಂದಿದ್ದೀವಿ.
ಹಾ ಹಾ ಓಕೆ, ಯಾವತ್ತೂ ಹೀರೋ ಆಗ್ಬೇಕು ಅಂತ ಅನ್ಸ್ಲಿಲ್ವಾ ಸರ್?
ಇಲ್ಲಮ್ಮ, ನಮ್ಮ ನೋಡಿದ್ರೆ ಯಾರು ಹೀರೋ ಅಂತಾರೆ ಹೇಳಿ?
ಈಗಲ್ಲ ಸರ್, ಬಾಲಿ ಮೊದ್ಲಿಂದನೂ ಆಸೆ ಇತ್ತಲ್ಲ ಅವಾಗೆಲ್ಲ.
ಇಲ್ಲಮ್ಮ, ಆ ಥರ ಏನಿಲ್ಲ.
ಮನಸ್ ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದಲ್ಲ ಸರ್, ಹೀರೋನು ಆಗ್ಬೋದು ಅಲ್ವಾ?
ಹೌದೌದು, ಹಾಂ,
ಸರ್ ಮಾದೇವ ಸಿನಿಮಾನ ನೀವು ಕೂಡ ಕೂತು ಥಿಯೇಟ್ರಲ್ಲಿ ನೋಡಿರ್ತೀರಾ ಸರ್, ಹೇಗಿತ್ತು ಅನುಭವ ನೀವು ಹೇಳಿ ಸರ್.
ನೋಡಿದ್ದೀನಮ್ಮ, ನೋಡಿದ್ದೀನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೈ ಡೈರೆಕ್ಟ್ರು ಮತ್ತು ಹೀರೋ ಸಾರು.
ಹಾ ಹಾ
ಶ್ರುತಿ ಅಮ್ಮ ಅವರಂತೂ ಎಕ್ಸಲೆಂಟು, ಭಾರಿ ಚೆನ್ನಾಗಿ ಮಾಡಿದ್ದಾರೆ.
ಹಾ ಓಕೆ.
ಒಟ್ಟಿನಲ್ಲಿ ಮೂರು ವರ್ಷದಿಂದ ತುಂಬ ಕಷ್ಟಪಟ್ಟು ಪಿಕ್ಚರ್ ಮಾಡಿದ್ದೀವಿ.
ಹಾ ಹಾ
ಜನ ಇನ್ನೂ ಬಂದು, ಜನ ಬರ್ತಾಯಿದ್ದಾರೆ, ಇನ್ನೂ ಬರಲಿ, ಇನ್ನೂ ಬಂದು ನಮ್ಮನ್ನು ಹಾರೈಸಿದ್ರೆ ಇನ್ನೊಂದು ಪಿಕ್ಚರ್ ತೆಗಿಯೋಕ್ಕೂ ನಮ್ಗೆ ಪ್ರೋತ್ಸಾಹ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ.
ಇನ್ನೂ ಒಂದಷ್ಟು ಜನ ನಮ್ಮಿಂದ
ಹಾಂ
ಪ್ರಯ ಇದು ಇಂಡಸ್ಟ್ರೀಲಿ ಇಂಡಸ್ಟ್ರೀಲಿ ಕೆಲಸ ಸಿಗುತ್ತೆ.
ಓಕೆ.
ನಾವು ಇನ್ನೊಂದು ಪ್ರೊಡಕ್ಷನ್ ಮಾಡಿದ್ರೆ ಇನ್ನೊಂದಷ್ಟು ಜನಕ್ಕೆ ಊಟನೂ ಸಿಗುತ್ತೆ, ಚೆನ್ನಾಗಿರ್ತಾರೆ.
ಹಾಂ ಸೂಪರ್ super sir, super.
ಹೌದು.
Hero heroine ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ? ನಿಮ್ಮ ಡೈರೆಕ್ಟರ್ ಬಗ್ಗೆ ಮಾತಾಡಿ ಸರ್, ಹೀರೋ ಬಗ್ಗೆ ಮಾತಾಡಿ, ಹೀರೋಯಿನ್ ಬಗ್ಗೆ ಮಾತಾಡಿ.
ಹ್ಞೂ
ಅವ್ರನ್ನ ತೆರೆ ಮೇಲೆ ನೋಡಿದಾಗ ನಿಮ್ಗೆ ಆದಂಥ ಫೀಲ್ ಯಾವುದು?
ಹ್ಞೂ
ನೀವು ಅನ್ನದಾತರ ಅನ್ನೋದನ್ನ ಮರ್ತು ಬಿಟ್ಟಿರ್ತೀರಾ, ಪ್ರೊಡ್ಯೂಸರ್ ಅನ್ನೋದನ್ನ ಆಡಿಯನ್ಸ್ ಆಗಿ ನೋಡಿರ್ತೀರಾ?
ಇಲ್ಲಮ್ಮ, ಹೀರೋ ಸಾರು ಅವರು ಆ್ಯಕ್ಟಿಂಗು ತುಂಬ ಇದು.
ಹ್ಮ್
ಈ ಅಮ್ಮ ಮುದ್ದು ಮುದ್ದಾಗವ್ರೆ, ಎಲ್ಲರೂ ನೋಡ್ತಾರೆ.
ಹ್ಮ್ <laughs> ಓಕೆ.
ಆಮೇಲೆ ಶ್ರುತಿ ಅಮ್ಮವರು ಅಷ್ಟೇ ಭಾರಿ ಚೆನ್ನಾಗಿ ಮಾಡಾರೆ.
ಹಾಂ ಓಕೆ.
ಆಮೇಲೆ ಮಾಲಾಶ್ರೀ ಮೇಡಮು ಅಷ್ಟೇ.
ಹಾಂ
ಆಮೇಲೆ ನಮ್ಮ ಶ್ರೀನಗರ ಕಿಟ್ಟಪ್ಪ ಅವರೆಲ್ಲ, ಕಾಕ್ರೋಚ್ ಸುಧಿ ಅವರವರೇ, ಅಚ್ ಅಚ್ಯುತಣ್ಣ ಅವರೇ, ಎಲ್ಲ ಗೆಲ್ಸ್
ಕಿಟ್ಟಿ. ಹಾಂ ಓಕೆ. ಹಾಂ ಹಾಂ ಹ್ಞೂ ಹಣಕಾಸು ಕೊಡುವಾಗ ಅಂತ ಸಂದರ್ಭ, ಶೂಟಿಂಗ್ ಟೈಮಲ್ಲಿ ಟೆನ್ಷನ್ ಆಗ್ತಿತ್ತೆ ಸರ್ ದುಡ್ಡು ಕೊಡುವಾಗೆಲ್ಲ, ಅಯ್ಯೋ ಏನಾಗುತ್ತೆ?
ಕೊಡೋಕೆ ಟೆನ್ಷನ್ ಆಗ್ತಾಯಿತ್ತಮ್ಮ, ಬರ್ತಾಯಿತ್ತಾ ಇಲ್ಲ ಅಂತ. ಆದರೆ ಇದರಲ್ಲೇನು ಬರೋಂಗಿದೆ, ಬರಲಿ.
ಬರುತ್ತೆ ಬರುತ್ತೆ ಸರ್, ಜನ ಒಪ್ಪಿದ್ದಾರೆ, ಜನ ಒಪ್ಪಿದ್ದಾರೆ, ಅಪ್ಪಿದ್ದಾರೆ, ಬರ್ಬೇಕಷ್ಟೇ.
ಬರ್ತಿದೆ, ಆಲ್ರೆಡಿ ಬರ್ತಿದೆ. ಇವ್ರ ಕೈಗೆ ಬರ್ಬೇಕಷ್ಟೇ.
ಹೌದಮ್ಮ, ಹೌದು.
ಎಸ್, ಆಡಿಯನ್ಸ್ಗೆ ಹೇಳಿ ಸರ್, ಬನ್ನಿ ಥಿಯೇಟ್ರಲ್ಲೇ ನೋಡ್ಬೇಕು ಇದನ್ನಂತ.
ದಯವಿಟ್ಟು ಆಡಿಯನ್ಸ್ ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಿ, ನಮ್ಮ ನಮ್ಮಂಥವ್ರನ್ನ ಗೆಲ್ಲಿಸಿ ಆಶೀರ್ವಾದ ಮಾಡಿ, ಇನ್ನೊಂದು ಪಿಕ್ಚರ್ ತೆಗಿಯೋಕ್ಕೂ ಅವಕಾಶ ಮಾಡಿಕೊಡಿ ದಯವಿಟ್ಟು.
ನನ್ನ ಜೊತೆ ಇದೀಗ ಈ ಸಿನಿಮಾದ ಪ್ರೊಡ್ಯೂಸರ್ ಅನ್ನದಾತರು ಜಾಯಿನ್ ಆಗಿದ್ದಾರೆ ಕೇಶವ್ ಸರ್. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಮ್ಮ.
ಸರ್ ನಗು ಚೆನ್ನಾಗಿದೆ ಸರ್, ಗೆಲುವಿನ ಖುಷಿಯಲ್ಲಿದ್ದೀರಾ?
ಹೌದಮ್ಮ, ಹೌದು.
ತುಂಬಾ ಎಫರ್ಟ್ ಹಾಕಿದ್ದೀರಿ.
ಹ್ಞೂ, ಹೌದು.
ಮೊದಲ ಸಿನಿಮಾ, ಸಿನಿಮಾ ಅಂದ್ರೆ ಯಾಕೆ ಸರ್ ಆಸೆ?
ಚಿಕ್ಕ ವಯಸ್ಸಿಂದ ಸಿನಿಮಾ ನೋಡ್ತಾ ಇದ್ವಿ, ನಾವೊಂದು ಸಿನಿಮಾ ತೆಗಿಯೋಣ ಅಂತ ಮುಂದಕ್ಕೆ ಬಂದಿದ್ದೀವಿ.
ಹಾ ಹಾ ಓಕೆ, ಯಾವತ್ತೂ ಹೀರೋ ಆಗ್ಬೇಕು ಅಂತ ಅನ್ಸ್ಲಿಲ್ವಾ ಸರ್?
ಇಲ್ಲಮ್ಮ, ನಮ್ಮ ನೋಡಿದ್ರೆ ಯಾರು ಹೀರೋ ಅಂತಾರೆ ಹೇಳಿ?
ಈಗಲ್ಲ ಸರ್, ಬಾಲಿ ಮೊದ್ಲಿಂದನೂ ಆಸೆ ಇತ್ತಲ್ಲ ಅವಾಗೆಲ್ಲ.
ಇಲ್ಲಮ್ಮ, ಆ ಥರ ಏನಿಲ್ಲ.
ಮನಸ್ ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದಲ್ಲ ಸರ್, ಹೀರೋನು ಆಗ್ಬೋದು ಅಲ್ವಾ?
ಹೌದೌದು, ಹಾಂ,
ಸರ್ ಮಾದೇವ ಸಿನಿಮಾನ ನೀವು ಕೂಡ ಕೂತು ಥಿಯೇಟ್ರಲ್ಲಿ ನೋಡಿರ್ತೀರಾ ಸರ್, ಹೇಗಿತ್ತು ಅನುಭವ ನೀವು ಹೇಳಿ ಸರ್.
ನೋಡಿದ್ದೀನಮ್ಮ, ನೋಡಿದ್ದೀನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೈ ಡೈರೆಕ್ಟ್ರು ಮತ್ತು ಹೀರೋ ಸಾರು.
ಹಾ ಹಾ
ಶ್ರುತಿ ಅಮ್ಮ ಅವರಂತೂ ಎಕ್ಸಲೆಂಟು, ಭಾರಿ ಚೆನ್ನಾಗಿ ಮಾಡಿದ್ದಾರೆ.
ಹಾ ಓಕೆ.
ಒಟ್ಟಿನಲ್ಲಿ ಮೂರು ವರ್ಷದಿಂದ ತುಂಬ ಕಷ್ಟಪಟ್ಟು ಪಿಕ್ಚರ್ ಮಾಡಿದ್ದೀವಿ.
ಹಾ ಹಾ
ಜನ ಇನ್ನೂ ಬಂದು ಜನ ಬರ್ತಾ ಇದ್ದಾರೆ, ಇನ್ನೂ ಬರಲಿ, ಇನ್ನೂ ಬಂದು ನಮ್ಮನ್ನು ಹಾರೈಸಿದ್ರೆ ಇನ್ನೊಂದು ಪಿಕ್ಚರ್ ತೆಗಿಯೋಕ್ಕೂ ನಮ್ಗೆ ಪ್ರೋತ್ಸಾಹ ಸಿಗುತ್ತೆ.
ಹ್ಮ್ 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 ಓಕೆ ಹಾಂ
ಇನ್ನೂ ಒಂದಷ್ಟು ಜನ ನಮ್ಮಿಂದ ಪ್ರಯ ಇದು ಇಂಡಸ್ಟ್ರೀಲಿ ಇಂಡಸ್ಟ್ರೀಲಿ ಕೆಲಸ ಸಿಗುತ್ತೆ.
ಓಕೆ ಹಾಂ
ನಾವು ಇನ್ನೊಂದು ಪ್ರೊಡಕ್ಷನ್ ಮಾಡಿದ್ರೆ ಇನ್ನೊಂದಷ್ಟು ಜನಕ್ಕೆ ಊಟನೂ ಸಿಗುತ್ತೆ, ಚೆನ್ನಾಗಿರ್ತಾರೆ.
ಸೂಪರ್ super sir, super.
ಹೌದು.
Hero heroine ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ? ನಿಮ್ಮ ಡೈರೆಕ್ಟರ್ ಬಗ್ಗೆ ಮಾತಾಡಿ ಸರ್, ಹೀರೋ ಬಗ್ಗೆ ಮಾತಾಡಿ, ಹೀರೋಯಿನ್ ಬಗ್ಗೆ ಮಾತಾಡಿ.
ಹ್ಞೂ
ಅವ್ರನ್ನ ತೆರೆ ಮೇಲೆ ನೋಡಿದಾಗ ನಿಮ್ಗೆ ಆದಂಥ ಫೀಲ್ ಯಾವುದು?
ಹ್ಞೂ
ನೀವು ಅನ್ನದಾತರ ಅನ್ನೋದನ್ನ ಮರ್ತು ಬಿಟ್ಟಿರ್ತೀರಾ, ಪ್ರೊಡ್ಯೂಸರ್ ಅನ್ನೋದನ್ನ ಆಡಿಯನ್ಸ್ ಆಗಿ ನೋಡಿರ್ತೀರಾ?
ಇಲ್ಲಮ್ಮ, ಹೀರೋ ಸಾರು ಅವರು ಆ್ಯಕ್ಟಿಂಗು ತುಂಬ ಇದು.
ಹ್ಮ್
ಈ ಅಮ್ಮ ಮುದ್ದು ಮುದ್ದಾಗವ್ರೆ, ಎಲ್ಲರೂ ನೋಡ್ತಾರೆ.
ಹ್ಮ್ <laughs> ಓಕೆ ಹಾಂ ಓಕೆ
ಆಮೇಲೆ ಶ್ರುತಿ ಅಮ್ಮವರು ಅಷ್ಟೇ ಭಾರಿ ಚೆನ್ನಾಗಿ ಮಾಡ್ಯಾರೆ. ಆಮೇಲೆ ಮಾಲಾಶ್ರೀ ಮೇಡಮು ಅಷ್ಟೇ.
ಹಾಂ
ಆಮೇಲೆ ನಮ್ಮ ಶ್ರೀನಗರ ಕಿಟ್ಟಪ್ಪ ಅವರೆಲ್ಲ, ಕಾಕ್ರೋಚ್ ಸುಧಿ ಅವರವರೇ, ಅಚ್ ಅಚ್ಯುತಣ್ಣ ಅವರೇ, ಎಲ್ಲ ಗೆಲ್ಸ್
ಕಿಟ್ಟಿ ಹಾಂ ಓಕೆ ಹಾಂ ಹಾಂ ಹ್ಞೂ ಹಣಕಾಸು ಕೊಡುವಾಗ ಅಂತ ಸಂದರ್ಭ, ಶೂಟಿಂಗ್ ಟೈಮಲ್ಲಿ ಟೆನ್ಷನ್ ಆಗ್ತಿತ್ತೆ ಸರ್ ದುಡ್ಡು ಕೊಡುವಾಗೆಲ್ಲ, ಅಯ್ಯೋ ಏನಾಗುತ್ತೆ?
ಕೊಡೋಕೆ ಟೆನ್ಷನ್ ಆಗ್ತಾಯಿತ್ತಮ್ಮ, ಬರ್ತಾಯಿತ್ತೋ ಇಲ್ಲ ಅಂತ. ಆದರೆ ಇದರಲ್ಲೇನು ಬರೋಂಗಿದೆ, ಬರಲಿ.
ಬರುತ್ತೆ ಬರುತ್ತೆ ಸರ್, ಜನ ಒಪ್ಪಿದ್ದಾರೆ, ಜನ ಒಪ್ಪಿದ್ದಾರೆ, ಅಪ್ಪಿದ್ದಾರೆ, ಬರ್ಬೇಕಷ್ಟೇ.
ಬರ್ತಿದೆ, ಆಲ್ರೆಡಿ ಬರ್ತಿದೆ. ಇವ್ರ ಕೈಗೆ ಬರ್ಬೇಕಷ್ಟೇ.
ಹೌದಮ್ಮ, ಹೌದು.
ಎಸ್, ಆಡಿಯನ್ಸ್ ಹೇಳಿ ಸರ್, ಬನ್ನಿ ಥಿಯೇಟ್ರಲ್ಲೇ ನೋಡ್ಬೇಕು ಇದನ್ನಂತ.
ದಯವಿಟ್ಟು ಆಡಿಯನ್ಸ್ ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಿ, ನಮ್ಮ ನಮ್ಮಂಥವ್ರನ್ನ ಗೆಲ್ಲಿಸಿ ಆಶೀರ್ವಾದ ಮಾಡಿ, ಇನ್ನೊಂದು ಪಿಕ್ಚರ್ ತೆಗಿಯೋಕ್ಕೂ ಅವಕಾಶ ಮಾಡಿಕೊಡಿ ದಯವಿಟ್ಟು.